ಸುಪ್ರಭಾತ ಮಹಾಸೇವೆ ಪ್ರಾರಂಭ ಆಗುತ್ತೆ. ಎಲ್ಲ ಶ್ರೀಹರಿಯನ್ನು ಭಕ್ತಿಯಿಂದ ಸ್ಮರಣೆ ಮಾಡಿಕೊಳ್ಳಿ. ಇದು ವಿಶೇಷವಾದಂತಹ ಸೇವೆ. ತಿರುಮಲದಲ್ಲಿ 3:30ಕ್ಕೆ ಈ ಸೇವೆಯನ್ನು, ಯಾಕಂದರೆ ಈ ಲೋಕದ ಭಕ್ತರು ಪ್ರಪ್ರಥಮವಾಗಿ ದರ್ಶನ ಮಾಡ್ತಕ್ಕಂಥದ್ದು ಪರಮಾತ್ಮನನ್ನು. ಹಾಗಾಗಿ ಆ ಪರಮಾತ್ಮನ ದರ್ಶನ ಎಲ್ಲರಿಗೂ ಆಗಲಿ ಅಂತೇಳಿ 6 ಗಂಟೆಗೆ ಮಾಡುವಂಥ ಸುಪ್ರಭಾತವನ್ನು 3:30ಕ್ಕೆ ಹಾಕಿದ್ದಾರೆ. ಯಾಕಂದರೆ ಜನರಿಗೆಲ್ಲ ದರ್ಶನ ಸಿಗಲಿ ಅಂತ. ಇಲ್ಲಿ ನಾವು ನಮಗೆಲ್ಲ ಭಗವಂತನ ನೋಡೋದೇ ಒಂದು ಸೌಭಾಗ್ಯ. ಹಾಗಾಗಿ ನಾವು ಸರಿಯಾಗಿ 5:55, 6 ಗಂಟೆ ಸೂರ್ಯ ಉದಯಕ್ಕೆ ಮುಂಚೆ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಎಲ್ಲ ಕೈ ಜೋಡಿಸ್ಕೊಳ್ಳಿ, ಪ್ರಾರ್ಥನೆ ಮಾಡ್ಕೊಳ್ಳಿ, ಸುಪ್ರಭಾತ ಸೇವೆ ನಡೆಯುತ್ತೆ. ಓಂ ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ
ಪ್ರವರ್ತತೆ.
ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಲಂ ಗುರು. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಲಂ ಕುರು. ಮಾತಃ ಸಮಸ್ತ ಜಗತಾಂ ಮಧುಕೈಟಭಾರೆ ವಕ್ಷೋ ವಿಹಾರಿಣಿ ಮನೋಹರ ದಿವ್ಯಮೂರ್ತೆ ಶ್ರೀಸ್ವಾಮಿ ನಿಶ್ಚಿತ ಜನಪ್ರಿಯದಾನಶೀಲೆ ಶ್ರೀ ವೆಂಕಟೇಶ ದಯಿತೆ ತವ ಸುಪ್ರಭಾತಂ. ತವ ಸುಪ್ರಭಾತಮರವಿಂದಲೋಚನೆ ಭವತು ಪ್ರಸನ್ನಮುಖಚಂದ್ರಮಂಡಲೆ ವಿರಿಶಂಕರೇಂದ್ರವನಿತಾಭಿರರ್ಚಿತೆ ವೃಷಶೈಲನಾಥದಯಿತೆ ದಯಾನಿಧೇ. ಅತ್ರ್ಯಾದಿಸಪ್ತರ್ಷಯಃ ಸಮುಪಾಸ್ಯ ಸಂಧ್ಯಾಂ ಆಕಾಶಸಿಂಧುಕಮಲಾನಿ ಮನೋಹರಾಣಿ ಆದಾಯ ಪಾದಯುಗಮರ್ಚಯಿತುಂ ಪ್ರಪನ್ನಾಃ ಶೇಷಾದ್ರಿಶೇಖರ ವಿಭೋ ತವ ಸುಪ್ರಭಾತಂ. ಪಂಚಾನನಾಬ್ಜಭವ ಷಣ್ಮುಖವಾಸವಾದ್ಯಾಃ ತ್ರೈವಿಕ್ರಮಾದಿಚರಿತಂ ವಿಬುಧಾಸ್ತುವಂತಿ. ವಾಚಾಪತಿಃ ಪಠತಿ ವಾಸರಶುದ್ಧಿಮಾರಾತ್ ಶೇಷಾದ್ರಿಶೇಖರ ವಿಭೋ ತವ ಸುಪ್ರಭಾತಂ. ಈಶ ಪ್ರಫುಲ್ಲಸರಸೀರುಹನಾರಿಕೇಲ ಪೂಗದ್ರುಮಾದಿ ಸುಮನೋಹರ ಪಾಲಿಕಾನಾಂ ಆವಾತಿ ಮಂದಮನಿಲಃ ಸಹ ದಿವ್ಯಗಂಧೈಃ ಶೇಷಾದ್ರಿಶೇಖರ ವಿಭೋ ತವ ಸುಪ್ರಭಾತಂ. ಕಮಲಾಯತಲೋಚನ ಲೋಕಪತೆ ವಿಜಯೀ ಭವ ವೆಂಕಟಶೈಲಪತೆ ಕಮಲಾಕುಚ ಚೂಚುಕ ಕುಂಕುಮತೋ ನಿಯತಾರುಣಿತಾಕುಲ ನೀಲತನೋ ಕಮಲಾಯತಲೋಚನ ಲೋಕಪತೆ ವಿಜಯೀ ಭವ ವೆಂಕಟಶೈಲಪತೆ ಚತುರ್ಮುಖ ಷಣ್ಮುಖ ಪಂಚಮುಖ ಸ್ಮರಾಮಿ ಸ್ಮರಾಮಿ. ಹರೇ ವೆಂಕಟೇಶ ಪ್ರಸೀದ ಪ್ರಸೀದ ಪ್ರಿಯಂ ವೆಂಕಟೇಶ ಪ್ರಯಚ್ಛ ಪ್ರಯಚ್ಛ. ಸರ್ವೈಶ್ಚ ಪೂರ್ವೈರಾಚಾರ್ಯೈ ಸತ್ಕೃತಾಯಾಸ್ತು ಮಂಗಲಂ. ಮಂಗಳಮೂರ್ತಯೇ ಭೂನೀಳಾ ಸಮೇತ ಮಲಯಪ್ಪ ಸ್ವಾಮಿ ನಾಮಾಂಕಿತ ವೆಂಕಟೇಶ ನಾಮಾಂಕಿತ ಶ್ರೀನಿವಾಸ ಪರಬ್ರಹ್ಮಣೇ ನಮಃ. ಸುಪ್ರಭಾತ ಸೇವಾಕಾಲೇ ಸ್ವಾಮಿ ದರ್ಶನ ಮುಹೂರ್ತಕಾಲೇ ಪರಬ್ರಹ್ಮ ಸ್ವರೂಪ ಮಹಾಲಿಂಗೇಶ್ವರ ಸ್ವರೂಪ ಸಮಸ್ತ ದೇವತಾ ಸ್ವರೂಪ ಸರ್ವ ಚೈತನ್ಯ ಸ್ವರೂಪ ಶ್ರೀ ಶ್ರೀನಿವಾಸ ಪರಬ್ರಹ್ಮಣೇ ನಮಃ. ಸುಪ್ರಭಾತ ಸೇವಾಕಾಲೇ ಮನೋರಥಾನ್ ಪ್ರಾರ್ಥಯಾಮಿ ನಮಃ ಕರೋಮಿ. ಓಂ ಶ್ರೀಯಕಾಂತಾಯ ಕಲ್ಯಾಣ ನಿಧಯೇ ನಿಧಯೇರ್ತಿನಾಂ
ಶ್ರೀ ವೆಂಕಟನಿವಾಸಾಯ ಶ್ರೀನಿವಾಸಾಯ ಮಂಗಳಂ.
ಶ್ರೀನಿವಾಸಾಯ ಮಂಗಲಂ. ವಿನಾ ವೆಂಕಟೇಶಂ ನನಾಥೋ ನನಾಥಃ ಸದಾ ವೆಂಕಟೇಶಂ ಸ್ಮರಾಮಿ ಸ್ಮರಾಮಿ.
ಹರೇ ವೆಂಕಟೇಶ ಪ್ರಸೀದ ಪ್ರಸೀದ ಪ್ರಿಯಂ ವೆಂಕಟೇಶ ಪ್ರಯಚ್ಛ ಪ್ರಯಚ್ಛ.
ಹರೇ ವೆಂಕಟೇಶ ಪ್ರಸೀದ ಪ್ರಿಯಂ ವೆಂಕಟೇಶ ಪ್ರಯಚ್ಛ ಪ್ರಯಚ್ಛ. ಇದಂ ವಿಷ್ಣುರ್ವಿಚಕ್ರಮೇ ತ್ರೇಧಾ ನಿದಧೇ ಪದಂ ಸಮೂಢಮಸ್ಯ
ಮೂಢಮಸ್ಯ ವಾಗಂ ಸುರೇ
ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ
ನೋ ವಿಷ್ಣು ಪ್ರಚೋದಯಾತ್
ಮಹಾದೇವ್ಯೈ ಚ ವಿದ್ಮಹೇ ವಿಷ್ಣುಪತ್ನ್ಯೈ ಚ ಧೀಮಹಿ
ನೋ ಲಕ್ಷ್ಮೀ ಪ್ರಚೋದಯಾತ್.
ಧನುರ್ಧರಾಯ ವಿದ್ಮಹೇ ಸರ್ವಸಿದ್ಧೇ ಚ ಧೀಮಹಿ.
ತನ್ನೋ ಧರಾಃ ಪ್ರಚೋದಯಾತ್.
ಓಂ ನಾರಾಯಣ ಪರಬ್ರಹ್ಮಣೇ ನಮಃ. ಶ್ರೀಹರಯೇ ನಮಃ. ಸೋಮೋ ವಾಮೇತಸ್ಯ ರಾಜ್ಯಮಾದತ್ತೆ.
ಯೋ ರಾಜಾ ಸಮ್ರಾಜ್ಯೋ ವಾಸೋ ಮೇ ನಜತೆ
ದೇವಸುವಾಮೇತಾನಿ ಹವೀಗುಂಸಿ ಭವಂತಿ.
ದೇವಾವಂತೋ ವೈ ದೇವಾನಾಗುಂ ಸವಾಃ
ತ ಏವಾಸ್ಮೈ ಸವಾನ್ ಪ್ರಯಚ್ಛಂತೆ.
ಏನಂ ಪುನಃ ಸ್ತುವಂತೆ ರಾಜ್ಯಾಯ.
ದೇವಸೌ ರಾಜಾ ಭವತಿ. ಭೂನೀಳಾಶ್ರೇವಾಸ ವೆಂಕಟೇಶ ಪರಬ್ರಹ್ಮಣೇ ನಮಃ. ಸುಪ್ರಭಾತ ಸೇವಾಕಾಲ ರಕ್ಷಾಂ ಧಾರಯಾಮಿ. ಶ್ರೀಮದ್ ರಮಾರಮಣ ವರದ ಗೋವಿಂದ ಆಪದ್ಬಾಂಧವ ಅನಾಥ ರಕ್ಷಕ ಗೋವಿಂದ ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ ಆಪದ ಮುಕ್ಕಲವಾಡ ಶ್ರೀಹರಿ ಗೋವಿಂದ ಭಕ್ತವತ್ಸಲ ನಾರಾಯಣ ಗೋವಿಂದ ಭಕ್ತವತ್ಸಲ ಶ್ರೀಹರಿ ಗೋವಿಂದ ಮಹಾಲಿಂಗೇಶ್ವರ ಪ್ರಿಯ ಶ್ರೀನಿವಾಸ ಗೋವಿಂದ ಸ್ವಾಮಿಯವರ ದಿವ್ಯ ಸನ್ನಿಧಾನದಲ್ಲಿ ಸುಪ್ರಭಾತ ಮಹಾಸೇವೆ ಭಕ್ತಿಪೂರ್ವಕವಾಗಿ ತಿರುಮಲದಂತೆ ಸ್ವಾಮಿಗೆ ನಡೆದಿದೆ.
ಗೋವಿಂದ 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 ಗೋವಿಂದ.
ಈಗ ಸ್ವಾಮಿಯ ಸೇವಾ ಕಾಲದಲ್ಲಿ ಆಚಾರ್ಯರು ಸ್ವಾಮಿಗೆ ವಿಶೇಷವಾಗಿರ್ತಕ್ಕಂತಹ ಸ್ವಾಮಿಯ ಒಂದು ಕೀರ್ತನೆಯನ್ನು ಮಾಡ್ತಾರೆ. ಪರಮಾತ್ಮ ಎದ್ದು ಎಲ್ಲರನ್ನ ಅನುಗ್ರಹ ಮಾಡ್ತಾ ಇದ್ದಾನೆ. ಪ್ರತಿಯೊಬ್ಬರನ್ನ ಪರಮಾತ್ಮ ದರ್ಶನ ಮಾಡ್ತಾ ಇದ್ದಾನೆ. ಎಲ್ಲ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ಕೊಳ್ಳಿ. ತಮ್ಮ ನಿವೇದನೆಯನ್ನು ಪರಮಾತ್ಮನಲ್ಲಿ ಸಮರ್ಪಣೆ ಮಾಡಿಕೊಳ್ಳಿ. ಈಗ ಪರಮಾತ್ಮನಿಗೆ ವಿಶೇಷವಾಗಿರ್ತಕ್ಕಂತಹ ಪರಮಾತ್ಮ ಹೇಳಿದ್ದಾನೆ, ನಾಹಂ ವಸಾಮಿ ವೈಕುಂಠೆ ನಯೋಗೆ ಹೃದಯೇ ತವ ಮದ್ಭಕ್ತಾ ಯತ್ರ ಗಾಯಂತಿ ತತ್ರ ತಿಷ್ಠಾಮಿ ನಾರದ ಅಂತ. ಒಂದು ಸಲ ನಾರದರು ಶ್ರೀಹರಿಯನ್ನು ಕೇಳಿದ್ದಾರೆ, ಪರಮಾತ್ಮ ನಾನು ಯಾವಾಗಲೂ ನಿನ್ನ ದರ್ಶನ ಮಾಡ್ತಾ ಇರಬೇಕು, ಯಾವಾಗಲೂ ನೀವು ಎಲ್ಲಿ ಸಿಗ್ತೀರಾ ಅಂತ ಕೇಳಿದ್ರೆ ಅದಕ್ಕೆ ಭಗವಂತ ಹೇಳ್ತಾ ಇದ್ದಾನೆ, ನೀನೆಲ್ಲ ಲೋಕಗಳನ್ನು ಬಿಟ್ಟು ನನ್ನನ್ನು ಹುಡ್ಕೊಂಡು ವೈಕುಂಠಕ್ಕೆ ಯಾವಾಗಲೂ ಬರಬೇಡ. ನಾಹಂ ವಸಾಮಿ ವೈಕುಂಠೆ, ಯಾವಾಗಲೂ ನಾನು ವೈಕುಂಠದಲ್ಲಿ ಇರೋದಿಲ್ಲ. ಸ್ವಾಮಿ ಮತ್ತೆ ಎಲ್ಲಿರ್ತೀಯಾ ಅಂತಂದರೆ ಯೋಗಿಗಳ ಹತ್ರ ಜಾಸ್ತಿ ಇರೋದಿಲ್ಲ. ಮದ್ಭಕ್ತಾಹ ನನ್ನ ಆಂತರಿಕ ಭಕ್ತರು, ಸರ್ವವನ್ನೂ ನನಗೆ ಸಮರ್ಪಣೆ ಮಾಡತಕ್ಕಂತಹ ಭಕ್ತರು ಎಲ್ಲಿ ನನಗಾಗಿ ಪ್ರಾರ್ಥನೆ ಮಾಡ್ತಾ ಇರ್ತಾರೆ ಅಲ್ಲಿ ನಾನು ಯಾವಾಗಲೂ ಇರ್ತೇನೆ ಅಂತ ಹೇಳಿದ್ದಾನೆ. ನಿಮ್ಮೆಲ್ಲರ ಪ್ರಾರ್ಥನೆಯಿಂದ ಭಗವಂತ ಓಡೋಡಿ ತಿರುಮಲದಿಂದ ಬಂದು ಇಲ್ಲಿ ಕುಳಿತಿದ್ದಾನೆ. ಪರಮಾತ್ಮನಿಗೆ ಸುಪ್ರಭಾತ ಮಹಾಸೇವೆ ಪುತ್ತೂರು ಮಹಾಕ್ಷೇತ್ರದಲ್ಲಿ ಸ್ವಾಮಿಗೆ ವಿಶೇಷವಾದಂತಹ ನಮ್ಮ ಶಿವಧ್ಯಾನದಲ್ಲಿ ಬರುತ್ತೆ ಮುಕುಂದ ಪ್ರಿಯ ಅಂತ. ಪರಮಾತ್ಮನಿಗೆ ಯಾರು ತುಂಬ ಇಷ್ಟ ಅಂದರೆ ಈಶ್ವರ ಅಂತ. ಹಾಗಾಗಿ ಈಶ್ವರನ ಸನ್ನಿಧಾನಕ್ಕೆ ಪರಮಾತ್ಮ ಬಂದು ಕುಳಿತಿದ್ದಾನೆ. ಆ ಪರಮಾತ್ಮನಿಗೆ ಸುಪ್ರಭಾತ ಸೇವೆ ಆಗಿದೆ. ಈಗ ಒಂದು ಕೀರ್ತನೆ ಆಗುತ್ತೆ. ಯಾಕಂದರೆ ಆಡ್ತಾ ಇದ್ರೆ ಆ ಭಗವಂತನಿಗೆ ತುಂಬ ಪ್ರಿಯ ಅಂತೆ. ಇದಾದ್ಮೇಲೆ ವಿಷ್ಣು ಸಹಸ್ರನಾಮ ನಾವು ತೋಮಾಲೆ ತರಕ್ಕೆ ಹೋಗ್ತೇವೆ. ಆಗ ಮಾತೆಯರು ಬಂದಿದ್ದಾರೆ, ಅದ್ಭುತವಾಗಿ ಪ್ರಾರಂಭ ಮಾಡಿದ್ರು. ನಾನು ಅವರಿಗೆ ನಿವೇದನೆ ಮಾಡಿದೆ, ಸುಪ್ರಭಾತ ಸೇವೆಗೆ ಸಮಯ ಆಗುತ್ತೆ, ಆಮೇಲೆ ನೀವು ಕಂಟಿನ್ಯೂ ಮಾಡಿ ಅಂತ ಹೇಳಿದ್ದೇನೆ. ನಮ್ಮ ಒಂದು ಕೀರ್ತನೆ ಆಗಿ ಒಂದು ಪೂಜೆ, ಒಂದು ಮಂಗಳಾರತಿ ಆದ ತಕ್ಷಣ ವಿಷ್ಣು ಸಹಸ್ರನಾಮ ಭೀಷ್ಮಾಚಾರ್ಯರನ್ನು ಧರ್ಮರಾಯ ಕೇಳಿದ್ದಾನೆ. ಆ ವಿಚಾರವನ್ನು ತೋಮಾಲೆ ಸಮಯದಲ್ಲಿ ನಾನು ಹೇಳ್ತೇನೆ. ಅಂಥ ಒಂದು ವಿಷ್ಣು ಸಹಸ್ರನಾಮ ಮಹಾಭಾರತದಲ್ಲಿ ವಿಶೇಷವಾಗಿ ನಮಗೆ ಅನುಗ್ರಹ ಆಗಿದೆ. ಆ ಪರಮಾತ್ಮನ ವಿಷ್ಣು ಸಹಸ್ರನಾಮವು ಕೂಡ ನಡೆಯುತ್ತೆ. ಈಗೆಲ್ಲ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಸ್ವಾಮಿಗೆ ಪರಮ ಪವಿತ್ರವಾದಂಥ ಕೀರ್ತನೆ ಆಗುತ್ತೆ. ಈಗ ಎಲ್ಲ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ.
ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೇಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಶ್ರೀನಿವಾಸಾಯ ತೇ ನಮಃ. ಶ್ರೀನಿವಾಸಾಯ ತೇ ನಮಃ. ಪೂರ್ವದಲ್ಲಿ ಸೂರ್ಯೋದಯ ಶ್ರೀರಾಮ, ಪೂರ್ವದಲ್ಲಿ ಸೂರ್ಯೋದಯ ಶ್ರೀರಾಮ, ಪೂಜ್ಯ ಕರ್ಮ ವೇಳೆಯಾಯ್ತು ಪುರುಷೋತ್ತಮ.
ಪೂಜ್ಯ ಕರ್ಮ ವೇಳೆಯಾಯಿತು ಪುರುಷೋ.